ಸರ್ವಧರ್ಮ ಸಹಿಷ್ಣುತೆಯನ್ನ ಸಾರುವ ಗಣೇಶ ಹಬ್ಬವನ್ನ ಮುಂಡರಗಿ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಮತ್ತು ಕೆಇಬಿ ಹತ್ತಿರ ಹಾಗೂ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಡ್ರಮ್ ಸೆಟ್ಟ ಮೇಳ, ನಂದಿಕೋಳ ಕುಣಿತ, ಡಿಜೆ ಸೌಂಡ್ ಪಟಾಕಿಯೊಂದಿಗೆ ವಿಘ್ನ ನಿವಾರಕ ವಿನಾಯಕನನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ವಿಶೇಷವಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಶ್ವನಾಥ ಹೊಸಮನಿ ತಮ್ಮ ಸಿಬ್ಬಂದಿಯೊಂದಿಗೆ ನಂದಿಕೋಲ್ ಕುಣಿತದವರೊಂದಿಗೆ ಹೇಮರೆಡ್ಡಿ ಮಲ್ಲಮ್ಮ ಸರ್ಕಲ್ನಲ್ಲಿ ಸಂಭ್ರಮದಿಂದ ಹೆಜ್ಜೆ ಹಾಕುವ ಮೂಲಕ ಹಬ್ಬವನ್ನ ಆನಂದಿಸಿದ್ದು ತುಂಬಾ ವಿಶೇಷವಾಗಿ ಕಂಡುಬಂದಿತು. ಬಳಿಕ ಮಂಜುನಾಥ ಮುಧೋಳ ಅವರು ಮಾತನಾಡಿ, ಗಣೇಶ ಚತುರ್ಥಿ ಈ ಹಬ್ಬವನ್ನು 19ನೇ ಶತಮಾನದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಬ್ರಿಟಿಷ್ ಆಳ್ವಿಕೆಯಲ್ಲಿ ಜನರನ್ನ ಒಗ್ಗೂಡಿಸಲು ಮತ್ತು ಸ್ವಾತಂತ್ರ್ಯ ಹೋರಾಟವನ್ನ ಪ್ರೋತ್ಸಾಹಿಸಲು ಸಾರ್ವಜನಿಕಗೊಳಿಸಿದರು. ನಾಲ್ಕು ಗೋಡೆಯ ಮನೆಯೊಳಗೆ ಆಚರಿಸಲ್ಪಡುತ್ತಿದ್ದ ಗಣೇಶ ಚತುರ್ಥಿ ಸಾರ್ವಜನಿಕವಾಗಿ ಆಚರಿಸಲ್ಪಡುವ ಹಾಗೆ ದೇಶಾದ್ಯಂತ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಸಂಭ್ರಮದಿಂದ ಆಚರಿಸುತ್ತಾರೆ. ಸಮುದಾಯಗಳನ್ನು ಒಗ್ಗೂಡಿಸಿದ ಕೀರ್ತಿ ಮಹನೀಯರಿಗೆ ಸಲ್ಲುತ್ತದೆ ಎಂದರು. ಈ ಸಂದರ್ಭದಲ್ಲಿ ದೇವು ಹಡಪದ, ಶಿವು ಕೋಸೇನವರ್ಕ, ಶ್ರೀನಿವಾಸ್ ಅಬ್ಬಗೇರಿ, ತಾಲೂಕು ಪಂಚಾಯಿತಿ ಸಿಬ್ಬಂದಿ ಹಾಗೂ ಪಟ್ಟಣದಲ್ಲಿನ ಯುವಕರು, ಮುಖಂಡರು, ಮಕ್ಕಳು ಸಂಭ್ರಮದಿಂದ ಗಣೇಶನನ್ನ ಕೊಂಡು ಹೋಯುವ ದೃಶ್ಯ ಮನಮೋಹಕವಾಗಿತ್ತು. Odachappa Tigari, 9 Live News, Gadag.